ಯಾವಾಗಲೂ ಸ್ವಾಮಿಗಳು ಅವರ ಹಾಗೆ ಸ್ವಾಮಿ ಪ್ರೋಗ್ರಾಮ್ ನಮ್ಗೆ ಗೊತ್ತಿದೆಯಲ್ಲ, ಯಾವಾಗಲೂ busy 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 busy. ಕೊನೆಗೆ ಹೇಗೆ ನಾನು ಇನ್ನು ವೇದಾಚಾರ ಮೇಲೆ ಬರ್ತಾರೆ, ನಾವು ಜಗಳ ಆಡ್ಬಿಟ್ಟಿದ್ವಿ ಸ್ವಾಮಿ ಹತ್ರ, ಯಾಕೆ ಪ್ರೀತಿ ಜಗಳ ಆಗ್ತದೆ, ಇನ್ನೇನಿಲ್ಲ ಅದು. ಅಂತ ಜಗಳ ಆಡ್ಕೊಂಡು ಕೊನೆಗೆ ಇವತ್ತು ಆ ಹೊರಗೆ ಬಂದಾಗ ಆಯ್ತು ನಾನು ಬರ್ತೀನಿ ಅಂತ ಕೊನೆಗೆ ಯಾವ ಯಾವಾಗ ಬರ್ತೀನಪ್ಪ ಬರ್ತೀನಪ್ಪ ಅಂತ ಎಲ್ಲಾ ಸಮಯದಲ್ಲಿ ಹೇಳೋದು. ಕೊನೆಗೆ ಅದು ಕಂಪ್ಲೀಟ್ ಆಗ್ತಾ ಬಂತು, ಜ್ಞಾನ ಮಂದಿರ ರೆಡಿ ಆಗೋದು, ಅದೆಲ್ಲ ಇನ್ನೊಂದು ಫಸ್ಟ್ ನಾವು ಅನ್ಕೊಂಡಿದ್ದೆ ಜ್ಞಾನ ಮಂದಿರ, ಅದು ಮಾಡಿದ ಜ್ಞಾನ ಮಂದಿರ ಬೇರೆ ಆಗಿದೆ, ನಾನು ಅನ್ಕೊಂಡ ಮಂದಿರ ಆಗಿದೆ ಅದು ಅನ್ಕೊಂಡಿದೆ. ಯಾಕಂದ್ರೆ ಇವತ್ತೆಲ್ಲ ನೀವು ತಗೊಂಡಿರೋ ಯಾರೇ ಬಂದು ಕುತ್ಕೊಂಡು ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಏನೇ ಮಾಡ್ಬೇಕಾದ್ರೆ ಒಂದು ವಿಜೃಂಭಣೆಯಿಂದ ಮಾಡುವಂತ ಆಗಿದೆ ಅಂತ ಆಗಿದೆ. ಸ್ವಾಮಿ ಎಷ್ಟಾದಾಗ ಸ್ವಾಮಿ ಇಲ್ಲಿ ನೂರ ಐವತ್ತು ಸ್ವಾಮಿ ತಗೊಂತಾರೆ, ಏನ್ ಮಾಡೋ ಸ್ವಾಮಿ ಅಂದ್ರು. ನನ್ನನ್ನು ಅವತ್ತು ಕರ್ಕೊಂಡ್ಬಂದ್ರು. ಬೆಳಿಗ್ಗೆ ನಾ ಮೂರ್ ನಾಲ್ಕು ಗಂಟೆ ನಿಜವಾಗಿ ಹೇಳ್ತೀನಿ, ಮಳೆ ಜೋರು ಸರೋ ಸುರಿತಾ ಇದೆ ಇಲ್ಲಿ. ಆ ಮಳೆಯಲ್ಲೇ ಇಲ್ಲಿಂದ ಅಲ್ಲಿಗೆ ಯಾವ ಜೆ ಸಿ ಬಿ ಹೋದ್ವಿ, ಆ ಅಲ್ಲೋಗಿ ಭೂಮಿ ಪೂಜೆ ಮಾಡಿದ್ವಿ ಹೊತ್ತು ಜೆ ಸಿ ಬಿ ಹೋದ್ವಿ. ಜೆ ಸಿ ಬಿ ಹೋದಾಗ ಏನ್ ಗೊತ್ತಾ, ಭೂಮಿ ನೆಂದೋಗಿದೆ. ಆ ನೆಂದ್ರೆ ಜೆ ಸಿ ಬಿ ಕರ್ಕೊಂಡು ಹೋದ್ವಿ, ಹೋಗ್ಬಿಟ್ಟವಲ್ಲ ಎಲ್ಲ ಕರ್ಕೊಂಡು ಅಲ್ಲಿಗೆ ಕರ್ಕೊಂಡು ಹೋಗ್ಬಿಟ್ಟು ನಾಲ್ಕು ಜನ ಇದ್ದಾರೆ. ಈಗ ಇನ್ನೊಂದು ಮಳೆ ಬೀಳ್ತಾ ಇದೆ, ಮೇಲೆ ತವ ಇದು ಇದು ಪ್ಲಾಸ್ಟಿಕ್ ಇಟ್ಕೊಂಡ್ರೆ ಈಗ ಮೇಲೆ ಪ್ಲಾಸ್ಟಿಕ್ ಇಟ್ಕೊಂಡಿದ್ದಾರೆ, ಕೆಳಗೆ ಭೂಮಿ ಪೂಜೆ ಮಾಡ್ತಾ ಇದ್ರಲ್ಲಿ. ಆ ಒಂದು ಅವತ್ತು ಭೂಮಿ ಪೂಜೆ ಮಾಡಿದಾಗ ಸ್ವಾಮಿ ಏನನ್ನ ಮಾಡ್ತಾರೆ ಸ್ವಾಮಿ ನಾನು ಮಾಡೋಣ ಅಂತ ಅವತ್ತು ಅಂದ್ಕೊಂಡು ಆ ಭೂಮಿ ಪೂಜೆ ಮಾಡಿದಾಗ ಅವತ್ತು ಹೇಳಿದ್ರು, ಸ್ವಾಮಿ ಇಲ್ಲಿ ಏನೋ ಒಂದು ಮಾಡ್ಬೇಕಲ್ಲ ಸ್ವಾಮಿ, ಏನ್ ಮಾಡೋಣ ಸ್ವಾಮಿ ಅಂತ ಕೇಳಿದ್ರು. ನಾ ಇಲ್ಲಿ ಒಂದು ಇವತ್ತು ರಾಯರ್ ಮಾಡ ಏನೋ ಮಾಡೋಣ ಅಂದ್ರು. ನಾನು ಹೇಳಿದ್ರು, ಸ್ವಾಮಿ ಇಲ್ಲಿ ರಾಯರ ತಪೋವನ ಅಂತ ಮಾಡೋಣ, ಒಂದು ಏಕಶಿಲಾ ಒಂದು ಪ್ರತಿಷ್ಠಾಪನೆ ಮಾಡೋಣ, ಅಲ್ಲಿ ಮಾಡಿ ಒಂದ್ ಎಲ್ಲರೂ ಬಂದು ಒಂದು ಒಂದು ಗಿಡ ಬೆಳೆಗಳ ಬೆಳೆಸೋಣ, ಒಂದು ತಪೋವನ ಮಾಡೋಣ ಅಂತ ಒಂದು ಸಣ್ಣ ಸಜೆಷನ್ ಕೊಟ್ಟಿದ ತಕ್ಷಣ ನಾನು ಈ ರೀತಿ ಮಾಡ್ತಾರೆ ನನ್ನ ಕನಸನ್ನು ನೆನೆಸ್ಕೊಂಡಿಲ್ಲ, ನಾನು ಅನ್ಕೊಂಡಿಲ್ಲ. ನಾನು ನಾನು ಸುಮ್ಮನೆ ಸಜೆಷನ್ ಕೊಟ್ಟಿದ್ದಕ್ಕೆ ಈ ರೀತಿ ಇಷ್ಟೊಂದು ತಪೋವನ ಕೇಳಿ ವ್ಯವಸ್ಥೆ ಮಾಡ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಅಂತಹ ನನ್ನ ಸ್ನೇಹಿತರಾಗಿರ್ಬೋದು, ಅವರು ನಮ್ಮ ಪಂಚಮುಖಿ ಮುಖ್ಯ ಪ್ರಾಣ ಸೇವಾ ಟ್ರಸ್ಟ್ ಸದಸ್ಯರಾಗಿದ್ದಾರೆ. ಇಬ್ರು ಸೇರಿ ಒಂದು ನಡೆಸ್ತಾ ಇದ್ದೀವಿ. ಅಂತಹ ಒಂದು ನಡೆಸ್ತಾ ಇರುವಂತಹ ನನಗೆ ನಾನು ಧನ್ಯವಾದಗಳು. ಈ ದಿನ ಅಷ್ಟೇ ನನ್ನ ಮೇಲೆ ಒಂದು ಇದಕ್ಕೆ ವಿಶ್ವಾಸ ಇಟ್ಟು ಸ್ವಾಮಿ ಈ ಒಂದು ಹೋಮ ಮಾಡಿ ಏನ್ ಮಾಡ್ತಾರೆ, ಹೋಮ ಮಾಡ್ತಾರೆ, ಅಲಂಕಾರ ಮಾಡ್ತಾರೆ, ಏನ್ ಮಾಡ್ತಾರೆ, ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಸ್ವಾಮಿ ನೀವು ನೀವು ಮಾಡ್ಬಿಟ್ಬಿಡಿ ಸ್ವಾಮಿ, ಏನೋ ಮಾಡ್ಕೊಳ್ಳಿ ಸ್ವಾಮಿ ಬಿಟ್ಬಿಟ್ಟಿದ್ರು ಅಷ್ಟೇ. ನನ್ನ ಒಂದು ಸಜೆಷನ್ ನನ್ನ ಹೇಳಲ್ಲ, ನೀವೇನ್ ಮಾಡೋದು ರೈಟ್ ಅನ್ಕೊಂಡು ಅನ್ಬಿಟ್ಟು ನನಗೆ ಆ ಯಾಕೆ ಅವರ ಒಂದು ವಿಶ್ವಾಸಕ್ಕೆ ನಾನು ಯಾವ ಚಿರಋಣಿಯಾಗಿದ್ದೇನೆ. ಅಂತಹ ಒಂದು ಈ ಒಂದು ಇಷ್ಟೊಂದು ಜನ ಇಷ್ಟೊಂದು ಇದನ್ನೆಲ್ಲ ಬಂದು ಈ ದಿನ ಗುರು ಗುರು ಬರ್ತಾರೆ ಅಂದಾಗ ಎಲ್ಲರೂ ಕಾಯ್ತಾ ಇದ್ದೀರಾ. ನಿಮಗೆಲ್ಲರಿಗೂ ಅನಂತ ಅನಂತ ನಮಸ್ಕಾರವನ್ನು ಹೇಳುತ್ತಾ ಈಗ ಮಂಜುನಾಥ್ ಅವರು ಒಂದ್ ನಾಲ್ಕು ಈ ಒಂದು ಎಲ್ಲ ವಿಷಯಕ್ಕೆ ಒಂದು ಮಾತು ಹೇಳಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಒಂದು ಈ ಒಂದು ನಮ್ಮ ಚಾಕ್ಲೇಟ್ ಬಾಗಿಲಿನ ಒಂದು ಮಠದ ಒಂದು ಅರ್ಚಕರಂತಹ ಕೃಷ್ಣಮೂರ್ತಿ ಆಚಾರ್ಯರು ಬಂದಿದ್ದಾರೆ, ಅವರ ಮಾತನಾಡಬೇಕು.
ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತ ನಾವು ಪೂಜೆಯನ್ನ ಯಾರನ್ನೂ ನೋಡ್ಬೇಕಾಗಿಲ್ಲ. ಕಲಿಯುಗದಲ್ಲಿ ಅಂತ ಐಡಿಯಲ್ಲಿ ಒಂದು ಪ್ರಾಜೆಕ್ಟ್ ಮಾಡಿ. ಇದಕ್ಕಿಂತ ಮುಂಚೆ ಬಾಗೇಪಲ್ಲಿ ಹತ್ರ ಶ್ರೀಗಂಧ ಅಂತ ಹೇಳ್ಬಿಟ್ಟು ಅಲ್ಲಿ ಸಾಕ್ಷಾತ್ ಪದ್ಮನಾಭ ದೇವರು ನೀರಲ್ಲಿ ಮಲ್ಕೊಂಡ್ಬಿಟ್ಟಿದ್ರು ಬಾಗೇಪಲ್ಲಿ ಹತ್ರ. ಅಲ್ಲಿ ನೀರಲ್ಲಿ ಮಲ್ಕೊಂಡಿರೋ ಪದ್ಮನಾಭ ದೇವರನ್ನ ಮಂಜುನಾಥ್ ಅವ್ರು ಏನ್ ಮಾಡಿದ್ರು, ಇದನ್ನ ಇದು ಪ್ರಾಜೆಕ್ಟ್ ಎಲ್ಲ ಮಾಡೋಣ, ಈ ಪ್ರಾಜೆಕ್ಟ್ ಸೈಟ್ ಮಾಡೋದ್ ಬೇಡ, ಗಂಧದ ಮರವನ್ನು ಬೆಳೆಸೋಣ ಅಂತ ಹೇಳ್ಬಿಟ್ಟು ಹೇಳಿದ್ರು.
ಆ ನೂರ ಎರಡು ಎಕರೆಯಲ್ಲಿ ಗಂಧದ ಮರಳಿ ಬಡಿಸೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಸಾಕ್ಷಾತ್ ಪದ್ಮನಾಭ ದೇವರನ್ನ ಮಲ್ಕೊಂಡಿರೋ ನೀರಲ್ಲಿ ಕೇರಳದಿಂದ ಕರ್ಕೊಂಡ್ಬಂದು ಆ ದೇವಸ್ಥಾನನ ಮೇಲ್ಗಡೆ ತೆಗೆದು ಇವತ್ತು ನಿತ್ಯ ಪೂಜೆ ಮಾಡ್ತಾ ಇರೋದು ಗರ್ವ. ಅದು ಕಾರ್ಯಕರ್ತರು ಅಂದ್ರೆ ಮಂಜುನಾಥ್ ಅವರು. ಆ ಪದ್ಮನಾಭ ಸ್ವಾಮಿನ ನೀರಲ್ಲಿ ಇದ್ದಿದ್ದು ಮೇಲ್ಗಡೆ ತೆಗೆದು ಅಲ್ಲಿ ಗಂಧದ ಮರಗಳೆಲ್ಲ ಹಾಕಿ ಶ್ರೀ ಗಂಧದ ಫಾರಂ ಅಂತಾನೆ ಹೆಸರಿಟ್ಟು ಆ ದೇವರನ್ನ ನೀರಲ್ಲಿ ನೀರನ್ನ ಮೇಲ್ಗಡೆ ಭಗವಂತನ ಹೆಂಗೆ ಮೇಲ್ಗಡೆ ತಗೊಂಬಂದ್ರು, ಇವತ್ತು ಕೂಡ ಮಂಜುನಾಥ್ ಅವ್ರನ್ನ ಆ ಭಗವಂತ ಇದೇ ರೀತಿ ಮೇಲ್ಗಡೆ ಉನ್ನತ ಸ್ಥಾನದಲ್ಲಿ ತಗೊಂಡ್ ಬರ್ತಾ ಇದ್ದಾರೆ. ಅದಕ್ಕೆ ಸಾಕ್ಷಿ ಕಲಿಯೋದಲ್ಲಿ ನಾವೇನು ಎಲ್ಲೂ ನೋಡ್ಬೇಕಾಗಿಲ್ಲ, ಪ್ರತ್ಯಕ್ಷವಾಗಿ ಅಂದ್ರೆ ಮಂಜುನಾಥ ಅವ್ರನ್ನ ನೋಡ್ಬೋದು ಅಂತ. ಇದೊಂದೇ ಅಲ್ಲ, ಇವ್ರ ಹಿಂದ್ಗಡೆ ಧಾರ್ಮಿಕ ದೇವಸ್ಥಾನಗಳು, ಶ್ರೀನಿವಾಸ ದೇವಸ್ಥಾನ ಏನ್ ಹೇಳ್ತೀರಾ, ನಿನ್ನೆ ವಿಜಯಪುರದಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನದ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಎಷ್ಟೋ ಜನ ಗುರುನಲ್ಲಿ ಬರ್ಬೇಕು ಆ ಕಡೆ ಹಳ್ಳಿ ಜನಕ್ಕೆ, ನಮ್ಗೆ ದೂರ ಆಗತ್ತೆ ಅಂತ ಮಂಜುನಾಥ ಅವರ ಹತ್ರ ಕೇಳ್ಕೊಂಡಾಗ ನಿನ್ನೆ ವಿಜಯಪುರ ದೇವನಹಳ್ಳಿ ತಾಲೂಕಲ್ಲಿ ವಿಜಯಪುರದಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನ ನಾರಾಯಣ ಸ್ವಾಮಿ ಅವರ ನೇತೃತ್ವದಲ್ಲಿ ಮಂಜುನಾಥ್ ಅವರಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನ ಆ ಕಡೆ ಅವರಿಗೆಲ್ಲ ಇಲ್ಲೆಲ್ಲ ನಮ್ಗೆ ಗೊರವನಹಳ್ಳಿ ದೇವಸ್ಥಾನ ಹೆಂಗ್ ಹೋಗ್ತೀವೋ ಅದೇ ರೀತಿ ನೀನೆ ಮಹಾಲಕ್ಷ್ಮಿ ದೇವಸ್ಥಾನ ಸಹ ಉದ್ಘಾಟನೆ ಮಾಡಿ ಅಲ್ಲಿ ನಿನ್ನೆ ನಿನ್ನೆ ಪೂಜ್ಯರು ಶ್ರೀ ವಿಶ್ವೇಶ ಸಿದ್ಧರ ಶಿಷ್ಯರಾದಂತಹ ಅಲ್ಲಿ ಉದ್ಘಾಟನೆ ಮಾಡಿ ಕುಂಭಾಭಿಷೇಕ ಮಾಡಿ ಇನ್ನ ಹೆಚ್ಚಿನ ಶಕ್ತಿ ಕೊಡಿ ಅಮ್ಮಪ್ಪ ಮಂಚಾಲೆ ರಾಘಪ್ಪ ಸಾಕು.
ಪರಮ ಪೂಜ್ಯ ಪೇಜಾವರ ಸ್ವಾಮಿಗಳು ಬಂದು ನಿನ್ನೆ ಉದ್ಘಾಟನೆ ಮಾಡ್ತಾರೆ ನಿನ್ನೆ.
ಯಾಕಂದ್ರೆ ರಾಘವೇಂದ್ರ ಸ್ವಾಮಿಗಳು ಬರ್ತಾ.